Please ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಸ್ಟೈಲಲ್ಲಿ ಯಾವ ರೀತಿ ನಾನು ಬಟಾಣಿ ಗೊಜ್ಜು ಮಾಡ್ತೀನಿ ಅನ್ನೋದನ್ನು ನೋಡಿ. ಬಟಾಣಿ ಕುರ್ಮಾ ಅಂತನಾದರೂ ಅನ್ಬೋದು, ಇಲ್ಲ ತರಕಾರಿ ಬಟಾಣಿ ಗೊಜ್ಜು ಅಂತನಾದರೂ ಅನ್ಬೋದು. ನಾನು ಇಲ್ಲಿ ನಮ್ಮ ಮನೆಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಜನ ಇದ್ದೀರಾ ಅಷ್ಟು ತಗೊಳ್ಳಿ. ಆಲೂಗೆಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. ಏಕೆಂದರೆ ತರಕಾರಿ ದಪ್ಪ ಕಟ್ ಮಾಡಿದಷ್ಟು ಅದು ಜಾಸ್ತಿ ಬೇಯೋದಿಲ್ಲ. ಆ್ಯಂಡ್ ಇದಕ್ಕೆ ಏನಾದರೂ ಚಪಾತಿ, ಪೂರಿ ಆ ಥರ ಏನಾದರೂ ಆದರೆ ಅದು ನೆಂಚ್ಕೊಳ್ಳೋಕ್ಕೆ ಸರಿ ಹೋಗೋದಿಲ್ಲ. ನೀಟಾಗೆಲ್ಲ ಕಟ್ ಮಾಡ್ಕೊಳ್ಳಿ ಸಣ್ಣ ಸಣ್ಣಕ್ಕೆ. ಈ ಗೊಜ್ಜನ್ನ ನಾನು ಯಾವ ಸ್ಟೈಲಲ್ಲಿ ಮಾಡ್ತೀನಿ ಆ ಥರ ಮಾಡಿದ್ದೀನಿ. ಯಾವುದೇ ರೀತಿಯ ಹೊರ್ಗಡೆ ಇಂಗ್ರೀಡಿಯೆಂಟ್ಸ್ ಬಳಸಿಲ್ಲ. ತರಕಾರಿ ಮತ್ತು ಬಟಾಣಿ, ಖಾರಕ್ಕೂ ಅಷ್ಟೇ ಮನೆಯಲ್ಲೇ ಮಾಡುವಂಥ ಖಾರದ ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಬೀನೀಸ್ ತೊಗೊಂಡು ಬೀನೀಸು, ಕ್ಯಾರೆಟ್ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಸಣ್ಣ ಅಂದರೆ ಅತಿ ಸಣ್ಣನೂ ಇರಬಾರ್ದು, ಅತಿ ದೊಡ್ಡನೂ ಇರಬಾರ್ದು, ಮೀಡಿಯಮ್ ಆಗಿರಲಿ. ಮೀಡಿಯಮ್ಮಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಸಣ್ಣ ಸಣ್ಣದಾಗಿ ಮೂರನ್ನು ಹೆಚ್ಕೊಳ್ಳಿ. ನಿಮ್ಗೆ ಬೇರೆ ಯಾವ ತರಕಾರಿ ಬೇಕು ಅಂತಂದರೆ ಹಾಕೊಬೋದು. ಆಲೂಗೆಡ್ಡೆ ಇನ್ನೂ ಜಾಸ್ತಿ ಬೇಕು ಅಂದರೆ ಹಾಕೊಬೋದು ನೀವು. ಹೀರೆಕಾಯಿನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಾದಮೇಲೆ ಫ್ರೆಂಡ್ಸ್, ಅದನ್ನು ನೀಟಾಗಿ ತೊಳ್ಕೊಳ್ಳಿ. ಇಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿದ್ರೂ ಆಗುತ್ತೆ. ಒಂದು ಜಾರಿಗೆ ನಾನು ಸ್ವಲ್ಪ ತೆಂಗಿನಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ. ನಾನು ಒನ್ ಟೈಮ್ಗೆ ಅಷ್ಟೇ ಮಾಡ್ತಾಯಿರೋದು, ಜಾಸ್ತಿ ಏನು ಮಾಡ್ತಾಯಿಲ್ಲ. ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿ, 2 ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೊಟೊನೂ ತೊಗೊಬೇಕು, ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕಿದ್ರೆ ಹುಳಿ ಹುಳಿ ಫ್ಲೇವರ್ ಬರುತ್ತೆ, ಅದಕ್ಕೋಸ್ಕರ ಒಂದೇ ಒಂದು ತೊಗೊಂಡಿದ್ದೀನಿ. ಒಂದೇ ಒಂದು ತೊಗೊಂಡ್ರೆ ಮಟನ್ ಇದ್ರ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೊಟೊನ ಕಟ್ ಮಾಡಿಕೊಂಡು ಜಾರಿಗೆ ರುಬ್ಕೊಳ್ಳೋಕೆ ಹಾಕ್ಕೊಳ್ಳಿ. ಈರುಳ್ಳಿನೂ ಅಷ್ಟೇ, ಅದನ್ನು ಕಟ್ ಮಾಡ್ಕೊಳ್ಳಿ. ಏನು ಸಣ್ಣ ಏನು ಕಟ್ ಮಾಡಬೇಕಾಗಿಲ್ಲ, ಒಂದು 4 ಭಾಗ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಮತ್ತು ಬೆಳ್ಳುಳ್ಳಿನೂ ಅಷ್ಟೇ ಸಿಪ್ಪೆ ಬಿಡಿಸ್ಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಂಡು ಹಾಕೊಂಡ್ಮೇಲೆ ಶುಂಠಿನ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಹಾಕಿದ್ರೂ ಆಗುತ್ತೆ, ಸಿಪ್ಪೆ ತೆಗೆದೇನೆ ಹಾಗೆ ಹಾಕಿದ್ರೂ ಆಗುತ್ತೆ. ನಾನು ಎಷ್ಟು ಬೇಕು ಅಷ್ಟನ್ನು ನೋಡಿ ಹಾಕ್ಕೊಂಡೆ ನಾನು. ಅದಾದ ನಂತರ ಸ್ವಲ್ಪ ಚಕ್ಕೆ, ಲವಂಗ ಎರಡನ್ನೂ ಹಾಕ್ಕೊಳ್ಳಿ. ಎಷ್ಟು ಬೇಕಷ್ಟು ಚಕ್ಕೆ ಲವಂಗ ಸ್ವಲ್ಪ ಹಾಕಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂಥರ ಅದಾದ್ರದ್ದೇ ಸ್ಮೆಲ್ಲು ಚೆನ್ನಾಗಾಗಲ್ಲ. ಆಮೇಲೆ ಗೊಜ್ಜು ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ರುಬ್ಕೊಳ್ಳೋಕ್ಕೆ. ನೋಡಿ, ಅತಿ ನುಣ್ಣಗೂ ಆಗಬಾರ್ದು, ಅತಿ ತರಿಯಾಗೂ ಇರಬಾರ್ದು. ನಾನು ನೈಟೇ ಬಟಾಣಿನ ನೆನೆಸಿಟ್ಕೊಂಡಿದ್ದೆ. ಒಂದು ಕುಕ್ಕರ್ ತಗೊಂಡಿದ್ದೀನಿ. ಆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಆಯಿಲ್ ಬೇಡ ಅಂದರೆ ಸ್ವಲ್ಪನೇ ಹಾಕ್ಕೊಂಡು ಒಂದು 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಅದು ಬಟಾಣಿ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋದ ತಕ್ಷಣ ತರಕಾರಿ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ತರಕಾರಿ ಹಾಕ್ಕೊತಾ ಇದ್ದೀನಿ. ತರಕಾರಿನೂ ಅಷ್ಟೇ ಹಸಿ ಫ್ಲೇವರೆಲ್ಲ ಹೋಗಬೇಕು, ಅದು ಆವಾಗಲೇ ಸಾಂಬಾರು ಗೊಜ್ಜು ಟೇಸ್ಟಿಯಾಗಿ ಬರೋದು ಮತ್ತು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಚಪಾತಿ, ಪೂರಿ, ರೋಟಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ನೀರೆಲ್ಲ ಸುಂಡಿ ಎಣ್ಣೆ ಬಿಟ್ಕೊಬೇಕು. ಕಾಳು ಎಲ್ಲ ಚೆನ್ನಾಗಿ ಬೇಯಬೇಕು. ಎಣ್ಣೆ ಬಿಟ್ಕೊಂಡ ಆದಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೊಳ್ಳಿ. ಮಸಾಲೆಗೆ ತಕ್ಷಣ ನೀರು ಸೇರಿಸ್ಬೇಡಿ, ಅದು ಸ್ವಲ್ಪ ನೀಟಾಗಿ ಇದಾಗಬೇಕು, ಹೊಂದ್ಕೋಬೇಕು ತರಕಾರಿಗೆ. ಯಾಕೆಂದರೆ ನಾವು ಫಸ್ಟು ಎಲ್ಲನೂ ಇದು ಮಾಡ್ಕೊಂಡು ಹಾಕ್ಕೊಂಡಿಲ್ಲ ಅಲ್ವಾ ಹುರಿದ್ಬಿಟ್ಟು, ಅದಕ್ಕೇ ಹೊಂದ್ಕೊಳ್ಳೋ ಥರ ಮಾಡ್ಕೊಳ್ಳಿ. ನೀಟಾಗಿ ಸ್ವಲ್ಪ ಎಣ್ಣೆ ಬಿಟ್ಟು ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಇದು ಮಾಡ್ಕೊಳ್ಳಿ ಚೆನ್ನಾಗಿ. ಖಾರ ಜಾರಲ್ಲಿರುವಂಥ ಖಾರನೆಲ್ಲ ಹಾಕ್ಕೊಳ್ಳಿ, ಆಡಿಸಿರೋ ಅಂಥದ್ದು. ಅದಾದ ಮೇಲೆ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಈ ಥರ ಮಾಡಿದ್ರೆ ಕಾಳು ಮತ್ತು ತರಕಾರಿಗೂ ಸ್ವಲ್ಪ ಕೋಟಿಂಗ್ ಆಗುತ್ತೆ ಗೊಜ್ಜು. ಆಮೇಲೆ ಟೇಸ್ಟ್ ಫ್ಲೇವರ್ ಎಲ್ಲ ಹಸಿ ವಾಸನೆ, ಈಗ ಬೆಳ್ಳುಳ್ಳಿ ಶುಂಠಿ ಎಲ್ಲ ನಾವು ಹುರಿದ್ಬಿಟ್ಟು ಹಾಕಿಲ್ಲ ಅಲ್ವಾ, ಫ್ಲೇವರ್ ಚೆನ್ನಾಗಿರುತ್ತೆ, ಹಸಿ ವಾಸನೆ ಇರಲ್ಲ. ಕಾಯಿ ತುರಿದು ಯಾವುದನ್ನ ಇದೆಲ್ಲ ಚೆನ್ನಾಗಿದಾದ ನಂತರ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನೀರನ್ನ ನೀವು ನೋಡಿಬಿಟ್ಟು ಸೇರಿಸ್ಕೊಳ್ಳಿ, ಏಕೆಂದರೆ ಇದು ಮಾಡ್ತಾ ಇರೋದು ಚಪಾತಿ ಪೂರಿಗಾಗಿರೋದ್ರಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿಯಾಗೇ ಇರಬೇಕು. ಸ್ವಲ್ಪ ಈ ಹಂತದಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಬೆಂದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ವಿಷಲ್ ಕೂಗೋದ್ಮೇಲೆ. ಈಗ ಸೌಟಿಂದ ತಿರುವ್ಕೊಳ್ಳಿ. ತಿರುವ್ಕೊಂಡಾದಮೇಲೆ ಕನ್ಸಿಸ್ಟೆನ್ಸಿನ ನೋಡ್ಕೊಳ್ಳಿ ನೀವು. ನೋಡ್ಕೊಂಡಾದಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ನೀವು ಹಾಕ್ಕೊಳ್ಳಿ ಈ ಹಂತದಲ್ಲಿ ನೋಡಿಕೊಂಡು. ಏಕೆಂದರೆ ಜಾಸ್ತಿ ಈಗ ಚಪಾತಿ ದೋಸೆ ಅಂಥದ್ಕಾದರೂ ನೀವು ಹಾಕ್ಕೊಂಡಿರ್ತೀರ, ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪನೇ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಬಿಟ್ಟು ನೋಡ್ಕೊಳ್ಳಿ ನಿಮಗೆ ಎಷ್ಟು ಗಟ್ಟಿ ಬೇಕಾ ಇಲ್ಲ ಸಾಂಬಾರು ಥರ ಬೇಕಾ, ನೀವು ಯಾವ ಥರ ಇಷ್ಟಪಡ್ತೀರಾ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಅತಿ ಗಟ್ಟಿನೂ ಇಲ್ಲ, ಅತಿಯಾಗಿ ತೆಳುವೂ ಇಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ವಿಷಲ್ ಕೂಗಿದ ಮೇಲೂ ಸ್ವಲ್ಪ ಗಟ್ಟಿ ಆಗುತ್ತೆ, ಅದರಿಂದ ಇಷ್ಟು ಕನ್ಸಿಸ್ಟೆನ್ಸಿ ಬೇಕು ಅನ್ನಿಸ್ತು ನನಗೆ. ಅದಾದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಾದಮೇಲೆ ಇದು ಬಟಾಣಿ ಬೇಯಬೇಕಲ್ವ, ಅದಕ್ಕೆ ಒಂದು 3 ಕೂಗು ಕೂಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೂಗಾದಮೇಲೆ ನೋಡೋಣ ಹೆಂಗಾಗಿದೆ ನೋಡಿ ಫ್ರೆಂಡ್ಸ್. ನಾನು ಪೂರಿ ಮಾಡಿದ್ದೆ, ಪೂರಿ ಜೊತೆಗೆ ಕಾಂಬಿನೇಷನ್ನು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಸಾಫ್ಟಾಗಿದೆ, ಪೂರಿನೂ ಚೆನ್ನಾಗಾಗಿದೆ. ನಮಗೆ ಇಷ್ಟು ಕನ್ಸಿಸ್ಟೆನ್ಸಿ ಬೇಕು. Thank you friends, like ಮಾಡಿ.